ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್, ಕೇಳಿ ಏನು ಡೀಟೇಲ್ಸ್.
ಸರ್, ಒಂದು Maruti suzuki Ritz ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು, 2011 ಸರ್ ಮಾಡಲು.
11 ಮಾಡಲ ರಿಟ್ಜು?
ಹೌದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ?
59,000 ಕಿಲೋಮೀಟ್ರ್ ಓಡಿದೆ ಸರ್.
ಹ್ಞೂ, ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ರಿಟ್ಜ್ ಇದು?
59,000 genuine reading.
ಇದು ಫೀಚರ್ಸ್ ಸರ್ ಗಾಡಿದು interior?
Sir, power steering ಬರುತ್ತೆ, ಫೋರ್ ಪವರ್ ವಿಂಡೋ ಮತ್ತು ಮ್ಯೂಸಿಕ್ ಸಿಸ್ಟಮ್ ಇದೆ.
ಮ್ಯೂಸಿಕ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ವರ್ಕಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾಲ್ಕು ಬ್ರಿಡ್ಜ್ ಸ್ಟೋನ್ ಟೈರ್ಸ್ ಇದೆ, ಟೈರ್ ಚೆನ್ನಾಗಿದೆ.
ಹಾಂ ಹಾಂ
ಚೆನ್ನಾಗಿದೆ ಸರ್. ಸರ್ವಿಸ್ ಆಗಿದೆ, ಆಯಿಲ್ ಚೇಂಜ್ ಮಾಡಿಸಿದ್ದೀನಿ ಹೋದ ವಾರ.
ಗಾಡಿ ಕಂಡೀಷನ್?
ಮತ್ತು AC gas ಎಲ್ಲ ಹೊಸದು ಹಾಕ್ಸಿದ್ದೀನಿ.
59,000 ಓಡಿದೆ.
59,000. ತಗೊಂಡ್ರೆ ಅವ್ರ ನೇಮ್ ಟ್ರಾನ್ಸ್ಫರ್ ಮಾಡಿ ಯೂಸ್ ಮಾಡೋದಷ್ಟೇ ಸರ್, ಏನೂ ಕೆಲಸ ಇಲ್ಲ ಗಾಡಿಯಲ್ಲಿ.
ಹ್ಞೂ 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 ಓಕೆ ಓಕೆ ಟೈರ್ ಎಲ್ಲ ಬ್ರಿಡ್ಜ್ ಸ್ಟೋನ್ ಹಾಕಿದ್ದೀರಾ?
ಟೈರ್ ಬ್ರಿಡ್ಜ್ ಸ್ಟೋನ್ ಟೈರ್ ಹಳೇದೇ ಇದೆ, ಬಟ್ ಚೆನ್ನಾಗಿದೆ ಟೈರ್ಸು.
ಹ್ಞೂ ಹ್ಞೂ
ನಾನು ಹೊಸದೇನು ಹಾಕ್ಸಿಲ್ಲ.
ಮೈಲೇಜ್ ಎಷ್ಟು ಬರ್ತಾಯಿದೆ ಗಾಡಿ ಇದು?
ರಿಟ್ಸ್ ಒಂದು 18 ಬರುತ್ತೆ ಸರ್ ಸಿಟಿಯಲ್ಲೆಲ್ಲ.
18 ಕೊಡ್ತಾ ಇದೆಯಾ?
ಲಾಂಗಲ್ಲಿ ಒಂದು 20 ಮೇಲೆ ಬರುತ್ತೆ ರಿಟ್ಸು.
ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಏನೂ ಇಲ್ಲ ಸರ್, ಫುಲ್ಲು ಗಾಡಿ ನೋಡಿ, ಫೋಟೋ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಅದೇ ನೋಡಿದೆ ನೋಡಿದೆ, ನೀಟಾಗೈತೆ, ಏನು ತೊಂದರೆ ಇಲ್ಲ.
ಗಾಡಿ ಪಕ್ಕ ಇದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಬೆಂಗಳೂರು ಹೊರಮಾವು ಸರ್.
ಬೆಂಗಳೂರು?
ಹೊರಮಾವು, ಹೊರಮಾವು.
ಹೊರಮಾಹೋದನಾ?
ಹೌದು, ಹೊರಮಾವು.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಸರ್, ನಾವು 3.10 ಹೇಳ್ತಾ ಇದ್ದೀವಿ ಸರ್, ಸ್ಲೈಟ್ಲಿ ನೆಗೋಷಿಯಬಲ್ಲು.
ಮೂರು. ಲೋನ್ ಆಪ್ಷನ್ ಏನಾರು ಆಯ್ತಾ?
ಲೋನು ಆಗಲ್ಲ ಸರ್ ಲೋನು, ಯಾಕಂದ್ರೆ 11 ಮಾಡ್ಲಲ್ವಾ ಲೋನು.
ಹೌದಾ?
ಹೌದು.
ಎಷ್ಟು ಹೇಳ್ತೀರಾ, ಮೂರು?
3.10, 3,10,000 ಹೇಳ್ತೀವಿ, ಸ್ವಲ್ಪ negotiable.
Slightly.
Slightly negotiable.
3.10 ಹೇಳ್ತಿದ್ದೀರಾ?
3.10, ಹೌದು, 3.10.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಅಪ್ಡೇಟ್ ಮಾಡಿ. ಹೌದು ಸರ್.